ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. Gayithri Hassan ಚಾನಲ್ಗೆ ಸ್ವಾಗತ. ಇವತ್ತಿನ ಲಾಗ್ ಬಂದ್ಬಿಟ್ಟು ಹೋಳಿ ಹಬ್ಬದ ಹಾಕ್ತಾಯಿದ್ದೀನಿ. ಹೋಳಿ ಹಬ್ಬದ ದಿವಸ ಹಾಕೋಕ್ಕಾಗಲಿಲ್ಲ, ನನಗೆ ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ನಾನು ಇವತ್ತು ಹಾಕ್ತಾಯಿದ್ದೀನಿ. ಇದು ನಮ್ಮದು CRPF Quaters, Central Police Quaters ಅಂತ, ಮಿಲ್ಟ್ರಿ ಕ್ವಾರ್ಟರ್ಸ್ ಥರನೇ. ಆದರೆ ತುಂಬ ಚೆನ್ನಾಗಿ ಹಬ್ಬ ಎಲ್ಲ ಆಚರಿಸ್ತೀವಿ. ಅದರಲ್ಲೂ ಹೋಳಿ ಹಬ್ಬ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ ಇಲ್ಲೆಲ್ಲ. ನಮ್ಮ ಕನ್ನಡದಲ್ಲಿ ಕಡಿಮೆ ಈ ಥರ ಮಾಡೋದು. ಇಲ್ಲಿ ಎಲ್ಲ ಭಾಷೆಯವರು ಸೇರಿರ್ತೀವಿ ನಾವು. ಹಿಂದಿ ಆಗಲಿ, ತಮಿಳ್ ಆಗಲಿ, ಮಲಯಾಳಿ ಆಗಲಿ, ಮಣಿಪುರಿ ಆಗಲಿ, ಅಸ್ಸಾಂ, ಎಲ್ಲ ಭಾಷೆಯವರು. ನಮ್ಮ ಇಂಡಿಯಾದಲ್ಲಿ ಎಷ್ಟು ಭಾಷೆ ಇದೆ ಅಷ್ಟು ಭಾಷೆಯವರು ಇಲ್ಲಿ ಡ್ಯೂಟಿ ಮಾಡ್ತಾರೆ ಇಲ್ಲಿ. ಹಾಗಾಗಿ ಎಲ್ಲ ಭಾಷೆಯವರು ಇರ್ತಾರೆ ನೋಡಿ. ಆದ್ರೂ ತುಂಬ ಚೆನ್ನಾಗಿ ಮಾಡ್ತೀವಿ ಎಲ್ಲರೂ ಸೇರ್ಕೊಂಡು. ನೋಡಿ, ಪಂಡಿತ್ಜಿ ಪೂಜೆ ಮಾಡ್ತಾಯಿದ್ದಾರೆ. ನಮ್ಮ DIG ಇದ್ದಾರೆ, ನಮ್ಮ CRPF DIG ಅವ್ರ ಜೊತೆ ಪೂಜೆ ಮಾಡಿಸ್ತಾ ಇದ್ದಾರೆ. ಆದರೆ ನೋಡೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಹೋಳಿ ಹಬ್ಬದ ಹಿಂದಿನ ದಿವಸನೇ ಮಾಡಿದ್ವಿ ಇದನ್ನು. ಇಲ್ಲಿ ಕಾಮಣ್ಣನ ಸುಡೋದು ಅಂತಾರಲ್ಲ, ಅದು ನಮ್ಮ ಕನ್ನಡದಲ್ಲಿ. ಇದು ಹೋಲಿಕಾ ದಹನ್ ಅಂತಾರೆ ಹಿಂದಿಲಿ. ಆದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಪೂಜೆ ಎಲ್ಲ ಆಚರಣೆ ಮಾಡ್ತಾಯಿದ್ದಾರೆ, ಶುರು ಮಾಡಿದ್ದಾರೆ ಆಗಲೇ. ನೋಡಿ, 3 ರೌಂಡ್ ಬರ್ತಾಯಿದ್ದಾರೆ ನೋಡಿ. ಇವಾಗ ಆಯಿತು, ಪೂಜೆ ಆಯ್ತು. ಇವಾಗ ಎಲ್ಲ ಮಕ್ಳುಗಳಿಗಂತೂ ತುಂಬ ಖುಷಿ ಇರುತ್ತೆ. ದೊಡ್ಡವರಾಗಲಿ ಪ್ರತಿಯೊಬ್ಬರು ಬಂದು ನೋಡ್ತಾ ಇರ್ತಾರೆ, ತುಂಬ ಖುಷಿಯಾಗುತ್ತೆ ಇಲ್ಲಿ ನೋಡಿ. ಇವಾಗ ಹಚ್ತಾ ಇದ್ದಾರೆ ಬೆಂಕಿನ ಇವಾಗ ನೋಡಿ. ಹೋಲಿಕಾ ದಹನ್ ಅಂತಾರೆ ನಮ್ಮ ಕಡೆ, ಕಾಮಣ್ಣನ ಸುಡೋದು ಅಂತಾರೆ. ನಮ್ಮ ಕನ್ನಡದಲ್ಲಿ ಕಡಿಮೆ ಈ ಥರ ಮಾಡಲ್ಲ, ಇಲ್ಲಂತೂ ತುಂಬ ಚೆನ್ನಾಗಿ ಮಾಡ್ತೀವಿ ನಾವು ನೋಡಿ. ಇವಾಗ ಆಯಿತು. ಇವಾಗ ಒಂದು ರೌಂಡ್ ಬರ್ತಾರೆ ನಮ್ಮ ಇಲ್ಲಿ DIG ಇವರು. ನೋಡಿ, ಮಕ್ಕಳಂತೂ ಎಲ್ಲ ಡ್ಯಾನ್ಸ್ ಮಾಡ್ಕೊಂಡು ಕುಣಿತಾ ಇದ್ದಾರೆ, ಅಷ್ಟು ಚೆನ್ನಾಗಿತ್ತು ಇಲ್ಲಿ ನೋಡಿ. 3 ರೌಂಡ್ ರೌಂಡ್ ಬರ್ತಾ ಇದ್ದಾರೆ, ಎಲ್ಲ ಕಡೆನೂ ಸುತ್ತನೂ ಬೆಂಕಿ ಹಚ್ಕೊಂಡು ಬರ್ತಾರೆ. ಮುಂದ್ಗಡೆ ಪಂಡಿತ್ಜಿ ಇರ್ತಾರೆ, ಪೂಜೆ ಮಾಡಿಸ್ತಾ ಇರ್ತಾರೆ ಆಲ್ರೆಡಿ. ನೋಡಿ, ಸುತ್ತ ಅಂತೂ ಎಲ್ಲರೂ ಬಂದಿದ್ದಾರೆ, ಎಲ್ಲರೂ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ನೋಡಿ, ಇವಾಗಲಿಂದನೇ ಹೋಳಿ ಕಲ್ಲರ್ ಹಚ್ಚೋದಕ್ಕೆ ಶುರು ಮಾಡ್ತಾರೆ. ಮಕ್ಕಳಾಗಲಿ ದೊಡ್ಡವರಾಗಲಿ ಎಲ್ಲರೂ ಕಲ್ಲರ್ ಹಾಕೊಂಡು ಡ್ಯಾನ್ಸ್ ಎಲ್ಲ ಮಾಡ್ತಾ ಇರ್ತಾರೆ. ನೋಡಿ, ಬೆಂಕಿ ಯಾವ ಥರ ಹತ್ಕೋದು ಅಂತ ನೋಡಿ. ಎಲ್ಲ ತುಂಬ ದೂರ ನಿಂತ್ಕೊಂಡಿದ್ರು. ನೋಡಿ ಎಷ್ಟು ಜೋರಾಗಿ ಉರಿತಾ ಇದೆ ಅಂತ ನೋಡಿ. ಎಷ್ಟು ಜನ ಇದ್ದಾರೆ ಅಂದರೆ ನಮ್ಮ ಕ್ಯಾಂಪಸಲ್ಲಿ ಎಷ್ಟು ಜನ ಇರ್ತಾರೆ, ಎಲ್ಲರೂ ಬಂದಿರ್ತಾರೆ. ಅಷ್ಟು ಖುಷಿ ಎಲ್ರಿಗೂ. ನೋಡಿ, ಆಲ್ರೆಡಿ ಗಂಡು ಮಕ್ಕಳೆಲ್ಲ ಡ್ಯಾನ್ಸ್ ಮಾಡೋದಕ್ಕೆ ಶುರು ಹಚ್ಕೊಂಡ್ರು ಆಗಲೇ. ನೋಡಿ, ಇಲ್ಲಿ ಹೆಣ್ಮಕ್ಳು ಮಾಡ್ತಾರೆ ಡ್ಯಾನ್ಸ್ ಇವಾಗ.
ನೋಡಿ, ಎಲ್ಲ ಪೂಜೆ ಪ್ರಸಾದ ಕೊಡ್ತಾ ಇದ್ದಾರೆ. ನೋಡಿ, ಆಗ್ತಾ ಇದೆ. ನೋಡಿ, ಬೆಂಕಿ ಅಂತೂ ಈಗ ಹಾಕ್ತಾರೆ, ಸ್ವಲ್ಪ ಕಮ್ಮಿ ಆಯಿತು ಇವಾಗ. ಅದರೊಳಗಡೆ ಎಲ್ಲ ತೆಂಗಿನಕಾಯಿ ಹಾಕಿರ್ತಾರೆ. ಹಾಗೇನೆ ತೆಂಗಿನಕಾಯಿನ ಒಂದೊಂದು ಕಡೆ ಒಂದೊಂದು ಪದ್ಧತಿ ಇರುತ್ತೆ. ಉಂಡೆ ತೆಂಗಿನಕಾಯಿನೇ ಹಾಕ್ತಾರೆ. ಅದನ್ನೆಲ್ಲ ಸುಟ್ಟ ಮೇಲೆ ತಗೊಬಂದು ಪ್ರಸಾದ ಅಂತ ತಿಂತಾರೆ. ನೋಡಿ, ಬೆಂಕಿ ಫುಲ್ ಕಮ್ಮಿ ಆಯಿತು. ಅಲ್ಲೆಲ್ಲ ಜನಗಳಿದ್ದಾರೆ. ಅದು ಯಾವಾಗ ಕಮ್ಮಿ ಆಗುತ್ತೆ ಅಂತ ಕಾಯ್ತಾ ಇರ್ತಾರೆ ಪ್ರಸಾದಕ್ಕೋಸ್ಕರ. ತೆಂಗಿನಕಾಯಿನೇ ಪ್ರಸಾದ ಕೊಡ್ತಾರೆ. ಎಲ್ಲ ಕಪ್ಪಾಗಿರುತ್ತೆ ತೆಂಗಿನಕಾಯಿ, ಅದನ್ನೇ ಪ್ರಸಾದ ಅಂತ ತಿಂತಾರೆ ಈ ಕಡೆ. ನೋಡಿ, ಎಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಆಲ್ರೆಡಿ. ಎಲ್ಲ ಹಬ್ಬನೂ ಆಚರಣೆ ಮಾಡ್ತಾರೆ, ಇಲ್ಲಿ ಒಂದು ಹಬ್ಬ ಬಿಡಲ್ಲ. ಆದ್ರೂ ದೀಪಾವಳಿ, ಹೋಳಿ ಹಬ್ಬ ಅಂದರೆ ತುಂಬ ಜೋರಾಗಿ ಮಾಡ್ತಾರೆ. ದೀಪಾವಳಿನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾರೆ ಇಲ್ಲಿ. ನೋಡಿ, ಇಲ್ಲಿ ಹೋಗ್ತಾ ಇದ್ದಾರೆ ಮಕ್ಕಳೆಲ್ಲ. ನೋಡಿ, ಇವರೆಲ್ಲ ನನ್ನ ಫ್ರೆಂಡ್ಸು. ಇಲ್ಲಿ ಸಿಕ್ಕಿದ್ರು, ಇಲ್ಲಿ ನೋಡೋಕೆ ಬಂದಾಗೆಲ್ಲ ಸಿಕ್ಕಿದ್ರು. ತುಂಬ ಜನ ಸಿಗ್ತಾರೆ ಇಲ್ಲಿ ಬಂದಾಗ.
ಹೋಳಿ ಹಬ್ಬದ ಪ್ರಯುಕ್ತ ಆಗ್ತಾ ಇರೋದು, ನೀವು ಬರ್ತೀರಾ ನೋಡಿ.
ನೋಡಿ, ಎಲ್ಲ ಹೇಳ್ತಾ ಇದ್ದಾರೆ.
ಹ್ಯಾಪಿ ಹೋಳಿ.
ಹೋಳಿ ಹಬ್ಬಕ್ಕೋಸ್ಕರ ಎಲ್ಲ ಹ್ಯಾಪಿ ಹೋಳಿ ಹೇಳ್ತಾ ಇದ್ದಾರೆ. ನೋಡಿ, ಈಗ ಮಕ್ಕಳು ಶುರು ಹಚ್ಕೊಂಡ್ರು ಡ್ಯಾನ್ಸ್ ಮಾಡೋದಕ್ಕೆ. ಇಲ್ಲೆಲ್ಲ DJ ಹಾಕೊಂಡು ಕುಣಿತಾ ಇದ್ದಾರೆ ಮಕ್ಕಳು. ಫುಲ್ ಡ್ಯಾನ್ಸು ಎಲ್ರೂ, ದೊಡ್ಡವರಾಗಲಿ ವಯಸ್ಸಾದವರಾಗಲಿ ಮಕ್ಕಳಾಗಲಿ ಎಲ್ಲ ಪ್ರತಿಯೊಬ್ಬರು ಬಂದಿರ್ತಾರೆ. ಇಲ್ಲಿ ನೋಡೋದಕ್ಕಂತೂ ಅಷ್ಟು ಚೆನ್ನಾಗಿರುತ್ತೆ. ನೈಟ್ ಹಿಂದಿನ ದಿವಸ, ಹೋಳಿ ಹಿಂದಿನ ದಿವಸ ಇದೆಲ್ಲ. ಇಲ್ಲಿ ಮತ್ತೆ ಇಲ್ಲಿ ಶುರು ಹಚ್ಕೊಂಡ್ರು ಹೆಣ್ಮಕ್ಳೆಲ್ಲ. ಫುಲ್ ಇಲ್ಲೆಲ್ಲ ಮಾಡ್ತಾಯಿದ್ದಾರೆ ಡ್ಯಾನ್ಸು. ನಾನು ಸುತ್ತ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ದಾರೆ ಅಂತ. ಬನ್ನಿ, ಮತ್ತೆ ಈ ಕಡೆ ತೋರಿಸ್ತೀನಿ ನಾನು ಇವಾಗ. ಈ ಕಡೆನೂ ಲೇಡೀಸ್ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಎಲ್ಲ ಗುಂಪು ಗುಂಪಾಗಿ ಒಂದೊಂದು ಕಡೆ ಒಂದೊಂದು ಕಡೆ ಡ್ಯಾನ್ಸ್ ಮಾಡ್ತಾ ಇರ್ತಾರೆ ಇಲ್ಲಿ. ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಹಿಂದಿಯವರು ಇದ್ದಾರೆ, ಕನ್ನಡದವರು ಇದ್ದಾರೆ, ಎಲ್ಲರೂ ಎಲ್ಲ ಭಾಷೆಯವರು ಇದ್ದಾರೆ ಇಲ್ಲಿ. ಒಂದೇ ಥರ ಭಾಷೆ ಇರಲ್ಲ. ನೋಡಿ, ಅಲ್ಲಿ ಸ್ಟೇಜ್ ಮೇಲೂ ಕುಣಿತಾ ಇರ್ತಾರೆ. ಇಲ್ಲಿ ಸ್ಟೇಜ್ ಇದೆ, ಇಲ್ಲಿ ಸ್ಟೇಜ್ ಮೇಲೂ ಕುಣಿತಾ ಇದ್ದಾರೆ. ನೋಡಿ, ಎಷ್ಟು ಚಂದ ಕುಣಿತಾ ಇದ್ದಾರೆ ಅಂತ ಡ್ಯಾನ್ಸ್ ಮಾಡ್ತಾ ಇದ್ದಾರೆ.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಲೈಟ್ ಅರೇಂಜ್ಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ನೋಡಿ, ಇಲ್ಲೊಂದು ಕಡೆ ಹೋಳಿ ಆಡ್ತಾ ಇದ್ದಾರೆ. ಇದು ಮಾರನೇ ಬೆಳಗ್ಗೆದಿದು, ಅದು ನೈಟಿಂದು. ನೋಡಿ, ಇಲ್ಲೆಲ್ಲ ಹೋಳಿ ಆಡ್ತಾ ಇದ್ದಾರೆ. ಇದೆಲ್ಲ ಮನೆ ಹತ್ರದ್ದು, ಇದು ಮನೆ ಹತ್ರ ಹೋಳಿ ಆಡ್ತಾ ಇರೋದು. ಇಲ್ಲೂ DJ ಹಾಕೊಂಡು ಡ್ಯಾನ್ಸ್ ಮಾಡ್ತಾ ಇರೋದು ನೋಡಿ ಹೇಗೆ ಮಾಡ್ತಾ ಇದ್ದಾರೆ ಅಂತ. ನೋಡಿ, ತುಂಬ 11, 12 ಗಂಟೆ, 1 ಗಂಟೆವರೆಗೂ ಬರೀ ಹೋಳಿ ಆಡೋದೇ ಆಯಿತು ಇಲ್ಲಿ. ಅದರಲ್ಲೂ ನಾನು ವೀಡಿಯೋ ಮಾಡ್ಕೊ ಬಂದಿದ್ದೀನಿ ಇಲ್ಲೇ ಮನೆ ಹತ್ರನೇ. ನೋಡಿ, ಎಲ್ಲ ಹ್ಯಾಪಿ ಹೋಳಿ ಹೇಳ್ತಾ ಇದ್ದಾರೆ. ಫ್ರೆಂಡ್ಸ್, ಯಾರಾದರೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇರೋರಿದ್ರೆ ನಮ್ಮ ಚಾನಲ್ನ subscribe ಮಾಡ್ಕೊಂಡು ನೋಡಿ, share ಮಾಡಿ ಫ್ಯಾಮ್ಲಿ ಫ್ರೆಂಡ್ಸಿಗೆಲ್ಲ ಫ್ರೆಂಡ್ಸ್.